ಟೈಮ್ ಟ್ರಾವೆಲ್ ಮಾಡಿ ನಾನೂರು ವರ್ಷಗಳ ಕಾಲ ಮುಂದಕ್ಕೆ ಬಂದ್ರೆ ಹೇಗಿರುತ್ತೆ ನೀವು ಯೋಚನೆ ಮಾಡಿ. ಯಾಕೆಂತಂದ್ರೆ ಇವತ್ತು ನಾವು ನೋಡ್ತಿರುವಂತ ಮೂವಿನೂ ಕೂಡ ಅಂತದ್ದೇನೆ. ಈಗ ಭೂಮಿಲಿ ಉಳ್ಕೊಂಡಿರುವಂತ ಅಲ್ಪ ಸ್ವಲ್ಪ ಜನರನ್ನ ಕಾಪಾಡೋದಕ್ಕೆ, ಅವರ ಜೀವನನ ಉಳಿಸೋದಕ್ಕೆ ಒಬ್ಬ ವ್ಯಕ್ತಿ ಟೈಮ್ ಟ್ರಾವೆಲ್ ಅನ್ನ ಮಾಡಿ ನಾನೂರು ವರ್ಷಗಳ ಕಾಲ ಮುಂದಕ್ಕೆ ಬರ್ತಾನೆ. ಆದ್ರೆ ಅವನು ಫ್ಯೂಚರ್ಗೆ ಬಂದ್ಮೇಲೆ ನಾವು ಯೋಚನೆ ಕೂಡ ಮಾಡಿರೋದಿಲ್ಲ ಅಂತ ಘಟನೆಗಳೆಲ್ಲ ನಡೆಯೋದಕ್ಕೆ ಶುರು ಆಗ್ತವೆ. ಅವನು ಆಕ್ಸಿಜನ್ ತಗೊಂಡ್ ಬಂದು ಎಲ್ಲರನ್ನ ಉಳಿಸುದ್ನ, ಅವನ ಜೀವನ ಮುಂದೆ ಏನಾಯ್ತು, ಅವನನ್ನ ನಂಬ್ಕೊಂಡಿರೋರೆಲ್ಲ ಏನಾದ್ರು ಅಂತ ನೀವು ತಿಳ್ಕೋಬೇಕು ಅಂತಂದ್ರೆ ಮೂವಿನ ನನ್ನ ಜೊತೆ ಕೊನೆವರೆಗೂ ನೋಡ್ಬೇಕು. ಅಂದಂಗೆ ಮೂವಿ ಹೆಸರು ಟೂ ತೌಸಂಡ್ ಸಿಕ್ಸ್ಟಿ ಸೆವೆನ್ ಅಂತ. ಸರಿ, ಈಗ ನಾವು ತುಂಬಾ ಟೈಮ್ ವೇಸ್ಟ್ ಮಾಡದೆ ನಮ್ಮ ಮೈನ್ ಸ್ಟೋರಿ ಕಡೆಗೆ ಹೊರಟೋಗೋಣ. ಮೂವಿಯ ಮೊದಲ ಸೀನ್ನಲ್ಲಿ ನಮಗೆ ಎರಡು ಸಾವಿರದ ಅರವತ್ತೇಳನೇ ಇಸ್ವಿಯ ಭೂಮಿಯನ್ನ ತೋರಿಸ್ತಾರೆ. ಅತಿಯಾಗಿ ನ್ಯೂಕ್ಲಿಯರ್ ಬಾಂಬ್ಗಳನ್ನ ಯೂಸ್ ಮಾಡಿದ್ರಿಂದ ಭೂಮಿಯ ತುಂಬಾ ಪೊಲ್ಯೂಷನ್ ಆಗಿ ಮನುಷ್ಯರಿಗೆ ಉಸಿರಾಡೋದಕ್ಕೂ ಕೂಡ ಗಾಳಿ ಸಿಗ್ತಿರ್ಲಿಲ್ಲ. ಇದರಿಂದ ಭೂಮಿಲಿ ಮನುಷ್ಯರು ತುಂಬಾ ವೇಗವಾಗಿ ಸತ್ತೋದ್ರು. ಆದ್ರೆ ಆಸ್ಟ್ರೇಲಿಯಾದ ಜನರು ಮಾತ್ರ ಆರ್ಟಿಫಿಷಿಯಲ್ ಗಾಳಿಯನ್ನ ತಯಾರಿಸೋದ್ರಲ್ಲಿ ಸಕ್ಸಸ್ಫುಲ್ ಆಗೋಗ್ತಾರೆ. ಈ ಗಾಳಿಯನ್ನ ತಯಾರಿಸ್ತಿರೋದು ಕ್ರಾನಿಕಲ್ ಅನ್ನೋ ಒಂದು ಕಂಪನಿಯವರು. ಈ ಆರ್ಟಿಫಿಷಿಯಲ್ ಗಾಳಿ ತುಂಬಾನೇ ಕಾಸ್ಟ್ಲಿ. ಅಷ್ಟೇ ಅಲ್ಲ, ಈ ಆರ್ಟಿಫಿಷಿಯಲ್ ಗಾಳಿಯಿಂದ ಮನುಷ್ಯರಿಗೆ ಸಿಕ್ನೆಸ್ ಅನ್ನೋ ಒಂದು ಕಾಯಿಲೆ ಕೂಡ ಬರ್ತಿದೆ. ಆದ್ರೆ ಕಾಯಿಲೆಗೆ ಇನ್ನೂ ಕೂಡ ಇವರಿಗೆ ಔಷಧಿ ಸಿಕ್ಕಿರೋದಿಲ್ಲ. ಇದೇ ಕಂಪನಿಯಲ್ಲಿ ಕೆಲಸ ಮಾಡ್ತಿರೋ ಇಬ್ರು ವ್ಯಕ್ತಿಗಳನ್ನ ನಮ್ಗೆ ತೋರಿಸ್ತಾರೆ. ಇವನ ಹೆಸರು ಈತನ್ ವೈಟ್ ಅಂತ, ಹಾಗೆ ಇವನ ಹೆಸರು ಡ್ಯೂಕ್. ಈತನ್ ಚಿಕ್ಕವನಿದ್ದಾಗಿಂದನೂ ಡ್ಯೂಕ್ ಇವನನ್ನ ಸಾಕಿ ಬೆಳೆಸಿರ್ತಾನೆ. ಈಗ ಇವರಿಬ್ರು ಸೇರಿ ಒಂದು ನ್ಯೂಕ್ಲಿಯರ್ ರಿಯಾಕ್ಟರ್ ಅನ್ನ ರಿಪೇರಿ ಮಾಡ್ತಿರ್ತಾರೆ. ಈ ಸಂಪೂರ್ಣ ಸಿಟಿಗೆ ಎಲೆಕ್ಟ್ರಿಸಿಟಿ ಸಪ್ಲೈ ಆಗೋದೇ ಇದರಿಂದ. ನಂತರ ಈತನ್ ಕೆಲಸನೆಲ್ಲ ಮುಗಿಸಿ ಸೀದಾ ಮನೆಗ್ ಬರ್ತಾನೆ. ಇಲ್ಲಿ ನಮ್ಗೆ ಈತನ ಹೆಂಡತಿ ಕ್ಸಾಂತೆ ಪರಿಚಯ ಆಗ್ತಾಳೆ. ಆರ್ಟಿಫಿಷಿಯಲ್ ಗಾಳಿಯಿಂದ ಕ್ಸಾಂತೆಗೂ ಕೂಡ ಸಿಕ್ನೆಸ್ ಕಾಯಿಲೆ ಬಂದ್ಬಿಟ್ಟಿರುತ್ತೆ. ಇದರಿಂದ ಈತನ ಹಗಲು ರಾತ್ರಿ ಅನ್ನೋದನ್ನ ನೋಡದೆ ಕಷ್ಟಪಟ್ಟು ದುಡ್ಡನ್ನ ದುಡಿತಿರ್ತಾನೆ, ಹೇಗಾದ್ರೂ ಮಾಡಿ ಕ್ಸಾಂತನ ಉಳಿಸ್ಕೋಬೇಕು ಅಂತ. ಆದ್ರೆ ಆ ಕಾಯಿಲೆಗೆ ಇನ್ನೂ ಕೂಡ ಮೆಡಿಸನ್ ಕಂಡುಹಿಡ್ದಿರೋದಿಲ್ಲ. ಬರೀ ಆ ಕಾಯಿಲೆಯ ಎಫೆಕ್ಟ್ ಅನ್ನ ಕಮ್ಮಿ ಮಾಡಬಹುದು ಅಷ್ಟೇನೆ. ಹೀಗೆ ಒಂದು ದಿನ ಈತನ್ ಹಾಗೆ ಡ್ಯೂ ಕೆಲ್ಸನ ಮಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಕ್ರಾನಿಕಲ್ ಕಂಪನಿಯ ಇಬ್ರು ವ್ಯಕ್ತಿಗಳು ಬಂದು ಅವರಿಗೆ ಹೇಳ್ತಾರೆ, ನಮ್ಮ ಹೆಡ್ ಆಫೀಸರ್ ನಿಮ್ಮ ಜೊತೆ ಮಾತಾಡ್ಬೇಕಂತೆ ಅಂತ. ಅದಕ್ಕೆ ಸರಿ ಅಂತ ಹೇಳಿ ಇವರಿಬ್ರು ಕೂಡ ಅವರ ಜೊತೆ ಹೋಗ್ತಾರೆ. ಇವರಿಬ್ರನ್ನ ಅವರು ಕ್ರಾನಿಕಲ್ ಕಂಪನಿಯ ಒಳಗಡೆ ಕರ್ಕೊಂಡ್ ಬರ್ತಾರೆ. ಹೀಗೆ ಇವರಿಬ್ರನ್ನ ಒಂದು ರೂಮ್ಗೆ ಕಳಿಸಿದಾಗ ಅಲ್ಲಿ ಕ್ರಾನಿಕಲ್ ಕಂಪನಿಯ ಹೆಡ್ ರೆಜಿನಾ ಇರ್ತಾಳೆ. ರೆಜಿನಾ ಇವರನ್ನ ಕುಂತ್ಕೊಳ್ಳೋದಕ್ಕೆ ಹೇಳಿ ನಂತರ ಈತನಿಗೆ ಹೇಳ್ತಾಳೆ, ಆರ್ಟಿಫಿಷಿಯಲ್ ಗಾಳಿಯಿಂದ ಸಿಕ್ನೆಸ್ ಅನ್ನೋ ಆ ಕಾಯಿಲೆ ಬೆಳಿತಾನೆ ಹೋಗ್ತಿದೆ. ಹೀಗೆ ಆದ್ರೆ ಇನ್ನು ಕೆಲವು ತಿಂಗಳಲ್ಲೇ ಮನುಷ್ಯರ ಸಂತತಿನೇ ಭೂಮಿಯಿಂದ ಸರ್ವನಾಶ ಆಗೋಗುತ್ತೆ. ಈಗ ಮನುಷ್ಯರನ್ನ ಕಾಪಾಡಬೇಕು ಅಂತಂದ್ರೆ ನಮ್ಮ ಹತ್ರ ಒಂದು ದಾರಿ ಇದೆ ಅಂತ ಹೇಳಿ ಇವರಿಬ್ರನ್ನ ಕರ್ಕೊಂಡು ಒಂದು ಲ್ಯಾಬ್ ನ ಒಳಗಡೆ ಬರ್ತಾಳೆ. ಆ ಲ್ಯಾಬ್ ನ ಒಳಗಡೆ ಇರುವಂತ ವಸ್ತು ನೋಡಿ ಈತನ್ ಹಾಗೂ ಡ್ಯೂ ಕಣ್ಣನ್ನ ಬಿಟ್ಟಂಗೆ ಬಿಟ್ಕೊಂಡು ನೋಡ್ತಿರ್ತಾರೆ. ನಂತರ ರೆಜಿನಾ ಈತನ್ಗೆ ಹೇಳ್ತಾಳೆ, ಈತನ್ ನಿನ್ಗೆ ಗೊತ್ತಿರ್ಬೋದು, ಇಪ್ಪತ್ತು ವರ್ಷಗಳ ಹಿಂದೆ ನಿನ್ನ ತಂದೆ ಸೈಂಟಿಸ್ಟ್ ಆಗಿ ಇದೇ ಕಂಪನಿಲಿ ಕೆಲಸ ಮಾಡ್ತಿದ್ದಿದ್ದು. ಈ ಮಿಷಿನ್ ಅನ್ನು ಕೂಡ ನಿನ್ನ ತಂದೆನೆ ಕಂಡುಹಿಡ್ದಿರೋದು. ಈ ಮಿಷಿನ್ ಬೇರೆ ಏನು ಅಲ್ಲ, ಇದೊಂದು ಟೈಮ್ ಮಷಿನ್. ಈ ಮಿಷಿನ್ ಅನ್ನ ನಾವು ಟೆಸ್ಟ್ ಮಾಡೋದಕ್ಕೆ ಒಂದಷ್ಟು ರೇಡಿಯೋ ವೇವ್ಸ್ ಗಳನ್ನ ಫ್ಯೂಚರ್ಗೆ ಕಳಿಸಿದಾಗ ಎರಡ್ ಸಾವಿರದ ನಾನೂರ ಎಪ್ಪತ್ನಾಲ್ಕರಿಂದ ನಮ್ಗೆ ಒಂದು ಮೆಸೇಜ್ ಸಿಕ್ತು. ಅಂದ್ರೆ ಇಲ್ಲಿಂದ ನಾನೂರು ವರ್ಷದ ಮುಂದಿನ ಫ್ಯೂಚರ್ ನ ಜನರಿಂದ ಅಂತ ಅಂದಾಗ ಈತನವರನ್ನ ಕೇಳ್ತಾನೆ, ಆ ಮೆಸೇಜ್ ನಲ್ಲಿ ಏನಿತ್ತು ಅಂತ. ಆ ಮೆಸೇಜ್ ನ ಬಗ್ಗೆ ಇವನಿಗೆ ಹೇಳಿದ್ರೆ ಇವನು ನಂಬೋದಿಲ್ಲ ಅಂತ ಆ ಮೆಸೇಜ್ ನ ಇವನಿಗೆ ತೋರಿಸ್ತಾರೆ. ಆ ಮೆಸೇಜ್ ನಲ್ಲಿ ಇರುತ್ತೆ ಸೆಂಡ್ ಈತನ್ ವೈಟ್ ಅಂತ. ಇದನ್ನ ನೋಡಿ ಈತನ್ಗಂತೂ ಏನು ಕೂಡ ಅರ್ಥನೇ ಆಗುದಿಲ್ಲ.
ಫ್ಯೂಚರ್ ನಲ್ಲಿರುವಂತ ಜನರಿಗೆ ನನ್ ಬಗ್ಗೆ ಹೇಗ್ ಗೊತ್ತು, ನನ್ನನ್ ಯಾಕೆ ಕಳ್ಸಿ ಅಂತ ಹೇಳ್ತಿದ್ದಾರೆ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ರೆಜಿನಾ ಹಾಗೂ ಅವಳ ಟೀಮ್ ನವರು ಈತನ್ನ ಫ್ಯೂಚರ್ ಗೆ ಕಳ್ಸೋದಕ್ಕೆ ಒಂದು ಕಾರಣ ಕೂಡ ಇದೆ. ಆ ಕಾರಣ ಏನು ಅಂತ ಇನ್ನ ಸ್ವಲ್ಪ ಹೊತ್ತಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ರೆಜಿನಾ ಅವನಿಗೆ ಹೇಳ್ತಾಳೆ, ಭೂಮಿಲಿ ಉಳ್ಕೊಂಡಿರುವಂತ ಅಲ್ಪ ಸ್ವಲ್ಪ ಜನರ ಜೀವನನ ಕಾಪಾಡುವಂತದ್ದು ನಿನ್ನ ಕೈಲಿದೆ. ಯಾಕೆ ಅಂತಂದ್ರೆ ಫ್ಯೂಚರ್ ನಲ್ಲಿರುವಂತ ಜನರಿಗೆ ಸಿಕ್ನೆಸ್ ಕಾಯಿಲೆಗೆ ಮೆಡಿಸನ್ ಸಿಕ್ಕಿರ್ಬೋದು, ಆದ್ರಿಂದ ಅವರು ಇನ್ನೂ ಕೂಡ ನಾನೂರು ವರ್ಷಗಳವರೆಗೆ ಬದುಕಿರೋದು. ಇಲ್ಲಾಂತಂದ್ರೆ ಈಗ ಭೂಮಿ ಇರುವಂತ ಸ್ಥಿತಿ ನೋಡಿದ್ರೆ ಎಲ್ರು ಒಂದು ನಾಲ್ಕೈದು ತಿಂಗಳಲ್ಲೇ ಸತ್ತೋಗ್ಬೇಕಾಗಿತ್ತು. ಯಾರು ಗೊತ್ತು ಅವರು ಮತ್ತೆ ಭೂಮಿಲಿ ನಿಜವಾದ ಗಾಳಿ ಹುಟ್ಟೋ ಹಾಗೆ ಮಾಡಿದ್ರು ಮಾಡಿರ್ಬೋದು ಅಂತ. ಆದ್ರೆ ಯಾರು ಏನೇ ಹೇಳಿದ್ರು ಈತನ್ ಮಾತ್ರ ಕೆಲ್ಸಕ್ಕೆ ಒಪ್ಕೊಳ್ಳೋದಿಲ್ಲ. ಯಾಕೆ ಅಂತಂದ್ರೆ ಇವನು ಇವನ ಹೆಂಡತಿನ ತುಂಬಾನೇ ಪ್ರೀತಿ ಮಾಡ್ತಾನೆ. ಅವಳಿರುವಂತ ಸ್ಥಿತಿಲಿ ಅವಳನ್ನ ಈಗ ಬಿಟ್ಟು ಹೋಗೋದಕ್ಕೆ ಆಗೋದಿಲ್ಲ ಅಂತ. ನಂತರ ಈತನ್ ಹಾಗೂ ಡ್ಯೂಕ್ ಒಂದು ಜಾಗದಲ್ಲಿ ಕುತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಡ್ಯೂಕ್ ಅವನಿಗೆ ಅರ್ಥ ಮಾಡ್ಸೋದಕ್ಕೆ ಪ್ರಯತ್ನ ಪಡ್ತಿರ್ತಾನೆ. ನಾವು ಯಾವಾಗ ನಮ್ಗೋಸ್ಕರ ಬಿಟ್ಟು ನಮ್ಮ ಜನರಿಗೋಸ್ಕರ ಹೋರಾಡ್ತೀವೋ ಅವಾಗ್ಲೇ ಎಲ್ರು ನಮ್ಮನ್ನ ನೆನಪಲ್ಲಿ ಇಟ್ಕೊಳ್ಳೋದು. ಅಷ್ಟೇ ಅಲ್ಲ, ನೀನೇನಾದ್ರೂ ಫ್ಯೂಚರ್ಗೆ ಹೋಗಿ ಅಲ್ಲಿಂದ ಮೆಡಿಸನ್ ಅಂತಂದ್ರೆ ನಿನ್ ಹೆಂಡತಿ ಝ್ಯಾಂತಾಗಿರುವಂತ ಕಾಯಿಲೆನೂ ಕೂಡ ವಾಸಿ ಆಗುತ್ತೆ ಅಂತ ಹೇಳ್ತಿರ್ತಾನೆ. ಆದ್ರೆ ಇದಕ್ಕೆ ಈತನ ಮನ್ಸ್ ಮಾತ್ರ ಒಪ್ತಿರೋದಿಲ್ಲ. ಯಾಕೆಂತಂದ್ರೆ ಇವನು ಇವನ ತಂದೆ ತರ ಆಗೋದಕ್ಕೆ ಇಷ್ಟ ಪಡೋದಿಲ್ಲ. ಹೌದು, ಇವನ ತಂದೆನೂ ಕೂಡ ಇವನನ್ನ ಹಾಗೆ ಇವನ ತಾಯಿನ ಬಿಟ್ಟು ಹೊರಟೋಗಿರ್ತಾನೆ. ಇಲ್ಲಿಂದ ಸೀನ್ ಫ್ಲಾಶ್ ಬ್ಯಾಕ್ ಗೆ ಹೋಗುತ್ತೆ. ಈತನ್ ವೈಟ್ ನ ಎಂಟನೇ ವರ್ಷದ ಬರ್ತಡೇ ನಡೀತಿರುತ್ತೆ. ಆದ್ರೆ ಅವನ ತಂದೆ ರಿಚರ್ಡ್ ವೈಟ್ ಕೆಲ್ಸನೆಲ್ಲ ಮುಗಿಸಿ ಮನೆಗ್ ಬರೋಷ್ಟ್ರಲ್ಲಿ ತುಂಬಾನೇ ಲೇಟ್ ಆಗೋಗಿರುತ್ತೆ. ಇದರಿಂದ ಈತನ್ ಅವನ ತಂದೆ ಮೇಲೆ ಬೇಜಾರ್ ಮಾಡ್ಕೊಂಡಿರ್ತಾನೆ. ಆಗ ಅವನ ತಂದೆ ಅವನಿಗೆ ಸಮಾಧಾನ ಮಾಡಿ ಅವನಿಗೊಂದು ಗಿಫ್ಟ್ ಅನ್ನ ತೋರಿಸಿ ಹೇಳ್ತಾನೆ, ಇದ್ರ ಒಳಗಡೆ ಇರುವಂತದ್ದು ನಿನ್ನ ಜೀವನದಲ್ಲಿ ಅತ್ಯಂತ ಅಮೂಲ್ಯವಾದಂತ ಗಿಫ್ಟ್. ನೀನು ಯಾವ ಕೆಲ್ಸಕ್ಕೋಸ್ಕರ ಹುಟ್ಟಿದ್ಯೋ ಆ ಕೆಲ್ಸನ ಕಂಪ್ಲೀಟ್ ಮಾಡೋದಕ್ಕೆ ಈ ಗಿಫ್ಟ್ ನಿನ್ಗೆ ಸಹಾಯ ಮಾಡುತ್ತೆ ಅಂತ ಹೇಳಿ ಆ ಗಿಫ್ಟ್ ಬಾಕ್ಸ್ ನ ಒಳಗಡೆ ಕೈ ಹಾಕೋದಕ್ಕೆ ಹೇಳ್ತಾನೆ. ಈತನ ಅದ್ರೊಳಗಡೆ ಕೈ ಹಾಕ್ತಿದ್ದಂಗೆನೆ ಅವನ ಕೈಗೆ ಒಂದು ಬ್ಯಾಂಡ್ ಬಂದು ಫಿಕ್ಸ್ ಆಗ್ಬಿಡುತ್ತೆ. ಇವನ ಕೈಯಲ್ಲಿ ರಕ್ತ ಬರೋದಕ್ಕೆ ಶುರು ಆಗುತ್ತೆ. ಎಷ್ಟೇ ಪ್ರಯತ್ನ ಪಟ್ಟರು ಅವನ ಕೈಯಿಂದ ಅದು ಬೇರೆನೆ ಆಗ್ತಿರೋದಿಲ್ಲ. ಆಗ ಅವನ ತಂದೆ ಅವನಿಗೆ ಹೇಳ್ತಾನೆ, ನನ್ನನ್ನ ಕ್ಷಮಿಸ್ಬಿಡು ಈತನ್, ಆ ಬ್ಯಾಂಡ್ ನಿನ್ನ ಕೈಯಿಂದ ಬೇರೆ ಆಗೋದಿಲ್ಲ ಅಂತ ಹೇಳಿ ಈತನ್ನ ಹಾಗೆ ಅವನ ತಾಯಿಯನ್ನ ಅವನ ತಂದೆ ಬಿಟ್ಟು ಓಡೊಂಟೋಗ್ತಾನೆ. ಈತನ ತಂದೆ ರಿಚರ್ಡ್ ಯಾಕೆ ಹೀಗೆಲ್ಲ ಮಾಡ್ದ ಅಂತ ಈತನ್ಗಾಗ್ಲಿ ಹಾಗೆ ಅವನ ತಾಯಿಗಾಗ್ಲಿ ಒಂದ್ ಸ್ವಲ್ಪನೂ ಕೂಡ ಅರ್ಥ ಆಗೋದಿಲ್ಲ. ಇಲ್ಲಿಂದ ಸೀನ್ ಮತ್ತೆ ಪ್ರೆಸೆಂಟ್ ಹೇಗೆ ಬರುತ್ತೆ. ಹೀಗೆ ಯೋಚನೆ ಮಾಡ್ಕೊಂಡೆ ಈತನ್ ಮನೆಗ್ ಬರ್ತಾನೆ. ಈ ವಿಷಯ ಝ್ಯಾಂತೆಗೆ ಗೊತ್ತಾದ್ಮೇಲೆ ಝ್ಯಾಂತೆನೂ ಕೂಡ ಇವನಿಗೆ ಹೇಳ್ತಾಳೆ, ಈಗ ನಿನ್ನಿಂದ ಎಲ್ಲಾರ್ಗೂ ಮತ್ತೆ ಬದುಕಿ ಬಾಳುವಂತ ಅವಕಾಶ ಸಿಗ್ತಿದೆ, ಈಗ ಪ್ರಪಂಚದ ಮುಂದಿನ ಭವಿಷ್ಯ ನಿನ್ನ ಕೈಲೇ ಇದೆ, ಹೋಗು ಕೆಲ್ಸನ ಮಾಡು ಅಂತ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಝ್ಯಾಂತೆಗೂ ಕೂಡ ಈತನಿ ಕೆಲಸ ಮಾಡೋದು ಇಷ್ಟ ಇಲ್ಲ. ಆದ್ರೆ ಈಗ ಇದನ್ನ ಬಿಟ್ಟು ಇವರಿಗೆ ಬೇರೆ ದಾರಿ ಕೂಡ ಇರೋದಿಲ್ಲ. ನಂತರ ಈತನು ಹೊರಗಡೆ ಬಂದು ಅವನ ತಂದೆ ಅವನ ಕೈಗೆ ಹಾಕಿರುವಂತ ಬ್ಯಾಂಡ್ ಅನ್ನ ತೆಗೆಯೋದಕ್ಕೆ ತುಂಬಾನೇ ಪ್ರಯತ್ನ ಪಡ್ತಾನೆ. ಯಾಕೆ ಅಂತಂದ್ರೆ ಟೈಮ್ ಟ್ರಾವೆಲ್ ಮಾಡೋದಕ್ಕೆ ಈ ಬ್ಯಾಂಡ್ ಕೂಡ ಕಾರಣನೇ. ಅದು ಹೇಗೆ ಅಂತ ನಮ್ಗೆ ಮುಂದೆ ಗೊತ್ತಾಗುತ್ತೆ. ಎಷ್ಟೇ ಪ್ರಯತ್ನ ಪಟ್ರು ಕೂಡ ಆ ಬ್ಯಾಂಡ್ ಕೈಯಿಂದ ಬೇರೆನೆ ಆಗೋದಿಲ್ಲ. ಆದ್ರಿಂದ ಈತನ್ ಕೂಡ ಸುಮ್ನಾಗ್ತಾನೆ. ನಂತರ ಇವನು ಮನೆಗ್ ಬಂದು ತುಂಬಾ ಯೋಚನೆ ಮಾಡಿ ಡಿಸೈಡ್ ಮಾಡ್ತಾನೆ, ಕ್ಸಾಂತೆ ಪ್ರಾಣನ ಕಾಪಾಡೋದಕ್ಕಾದ್ರೂ ಟೈಮ್ ಟ್ರಾವೆಲ್ ಮಾಡ್ಲೇಬೇಕು ಅಂತ. ಆದ್ರಿಂದ ಒಂದು ಮೆಟಲ್ ಪ್ಲೇಟ್ ನಲ್ಲಿ ನಾನು ಮತ್ತೆ ನಿನ್ಗೋಸ್ಕರ ಬಂದೇ ಬರ್ತೀನಿ ಅಂತ ಬರ್ದಿಟ್ಟು ಹೋಗ್ತಾನೆ. ಈ ಕಡೆ ಕ್ಸಾಂತೆ ಕೂಡ ಅವನನ್ನ ಕಳ್ಸ್ಕೊಡೋದಕ್ಕೆ ತುಂಬಾನೇ ಅಳ್ತಿರ್ತಾಳೆ. ಆದ್ರೆ ಅವನ್ ಮುಂದೆ ತೋರ್ಸ್ಕೊಳ್ಳೋದಿಲ್ಲ. ಈತನ ನಂತರ ರೆಜಿನಾ ಲ್ಯಾಬ್ಗೆ ಬಂದಾಗ ರೆಜಿನಾ ಹೇಳ್ತಾಳೆ, ನಿನ್ನನ್ನ ಇಲ್ಲಿಂದ ಟೈಮ್ ಟ್ರಾವೆಲ್ ಮಾಡಿ ನಾನೂರು ವರ್ಷಗಳ ಮುಂದಕ್ಕೇನೋ ಕಳ್ಸ್ಬಿಡ್ತೀವಿ, ಆದ್ರೆ ಅಲ್ಲಿಂದ ನಿನ್ನನ್ನ ವಾಪಸ್ ಹೇಗೆ ಕರ್ಸ್ಕೊಳ್ಳೋದು ಅಂತ ನಮ್ಗೆ ಗೊತ್ತಿಲ್ಲ. ನೀನ್ ಅಲ್ಲಿಂದ ವಾಪಸ್ ಬರೋದಕ್ಕೆ ಫ್ಯೂಚರ್ ನಲ್ಲಿರುವಂತ ಜನರು ನಿನ್ಗೆ ಸಹಾಯ ಮಾಡ್ತಾರೆ ಅಂತ. ಸರಿ ಅಂತ ಹೇಳಿ ಈತನ್ ಕೂಡ ಒಂದು ಟೈಮ್ ಟ್ರಾವೆಲ್ ಸೂಟ್ ಅನ್ನ ಹಾಕೊಂಡು ಟೈಮ್ ಟ್ರಾವೆಲ್ ಮಾಡೋದಕ್ಕೆ ರೆಡಿ ಆಗಿ ನಿಂತ್ಕೋತಾನೆ. ಆಗ ಒಬ್ರು ಸೈಂಟಿಸ್ಟ್ ಅವನಿಗೆ ಆರ್ಚಿ ಅನ್ನೋ ಒಂದು ತುಂಬಾನೇ ಅಡ್ವಾನ್ಸ್ ಆಗಿರುವಂತ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಡಿವೈಸ್ ಅನ್ನ ಕೊಡ್ತಾರೆ. ನೀನು ಅಲ್ಲಿ ಸರ್ವೈವ್ ಆಗೋದಕ್ಕೆ ಇದು ನಿನ್ಗೆ ಹೆಲ್ಪ್ ಮಾಡುತ್ತೆ ಅಂತ. ಡ್ಯೂಕ್ ಕೂಡ ಅವನ ಹತ್ರ ಬಂದು ಅವನಿಗೆ ಆಲ್ the best ಹೇಳ್ತಾನೆ. ನಂತರ ಟೈಮ್ ಮಷೀನ್ ಅನ್ನ ಆನ್ ಮಾಡ್ತಿದ್ದಂಗೆನೆ ಈತನ್ ಲೈಟ್ ಸ್ಪೀಡ್ ನಲ್ಲಿ ಟ್ರಾವೆಲ್ ಮಾಡ್ತಾ ಫ್ಯೂಚರ್ ಗೆ ಬಂದು ತಲುಪ್ತಾನೆ. ಆದ್ರೆ ಅವನು ಆಕಾಶದಿಂದ ಕೆಳಗಡೆ ಬೀಳೋದಕ್ಕೆ ಶುರು ಮಾಡ್ತಾನೆ. ಇದರಿಂದ ಇವನಿಗೆ ಪ್ರಜ್ಞೆ ತಪ್ಪಿಡುತ್ತೆ. ಸ್ವಲ್ಪ ಹೊತ್ತಿನ ನಂತರ ಇವನಿಗೆ ಪ್ರಜ್ಞೆ ಬಂದಾಗ ಇವನ ಸೂಟ್ಗೆ ಬೆಂಕಿ ಹತ್ಕೊಂಡಿರುತ್ತೆ. ಆದ್ರಿಂದ ಇವನು ಆ ಸೂಟ್ ಅನ್ನ ಬಿಚ್ಚಾಕ್ದಾಗ ಒಂದು ದೊಡ್ಡ ಬ್ಲಾಸ್ಟ್ ನ ಜೊತೆ ಆ ಸೂಟ್ ನಾಶ ಆಗೋಗುತ್ತೆ. ಈಗ ಈತನ್ ಬಂದು ಲ್ಯಾಂಡ್ ಆಗಿರೋದು ಎರಡು ಸಾವಿರದ ನಾನೂರ ಎಪ್ಪತ್ನಾಲ್ಕನೇ ಇಸುವಿಗೆ, ಅಂದ್ರೆ ಎರಡು ಸಾವಿರದ ಅರವತ್ತೇಳರಿಂದ ನಾನೂರು ವರ್ಷಗಳ ಮುಂದಕ್ಕೆ. ಸೂಟ್ ಈಗ ನಾಶ ಆಗಿರೋದ್ರಿಂದ ಅಲ್ಲಿ ಪ್ರೆಸೆಂಟ್ ನಲ್ಲಿರುವಂತ ಜನರಿಂದ ಇವನ ಕನೆಕ್ಷನ್ ಕಟ್ ಆಗೋಗಿರುತ್ತೆ. ಹೀಗೆ ಇವನು ಎದುರುಕೊಳ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಗಮನಿಸ್ತಾನೆ, ಇವನು ಯಾವುದೇ ಆಕ್ಸಿಜನ್ ಮಾಸ್ಕ್ ಅನ್ನ ಹಾಕ್ತೆ ತುಂಬಾ ಆರಾಮಾಗಿ ಉಸಿರಾಡ್ತಿರ್ತಾನೆ. ಇವನು ಮೊದ್ಲು ಇದ್ದಂತ ಕಾಲದಲ್ಲಿ ಅಂದ್ರೆ ಎರಡ್ ಸಾವಿರದ ಅರವತ್ತೇಳರಲ್ಲಿ ಪ್ರಕೃತಿ ಅನ್ನೋದೇ ಇರ್ಲಿಲ್ಲ. ನಾನೂರು ವರ್ಷಗಳ ನಂತರ ಪ್ರಪಂಚ ಹೀಗಿರುತ್ತಂತ ನೋಡಿ ಇವನಿಗೆ ತುಂಬಾನೇ ಸಂತೋಷ ಆಗುತ್ತೆ. ಹಾಗೆ.